ಸ್ನೇಹಿತರೆ, ನಾನೀಗ ಕಲ್ಕತ್ತಾದಲ್ಲಿದ್ದೀನಿ. ನಾನೀಗ ಜಾರೋಸಂಕೋ ಠಾಕೂರ್ ಬರಿ ಅಂತಕ್ಕಂಥ ಒಂದು ಮನೆಗೆ ಹೋಗ್ತಾ ಇದ್ದೀನಿ. ನಮ್ಮ ಭಾರತ ದೇಶಕ್ಕೆ ನೊಬೆಲ್ ಪ್ರಶಸ್ತಿ ಪಡೆದಂತಹ ಒಬ್ಬ ಕವಿ ರವೀಂದ್ರನಾಥ ಟಾಗೋರ್. ಸೊ ಅವರ ಮನೆನ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಸೊ ನಿಮಗೂ ಕೂಡ ತೋರಿಸ್ತೀನಿ. ಅದು ಮ್ಯೂಸಿಯಂ ಆಗಿ ಈಗ ಮಾರ್ಪಾಡಾಗಿರ್ತಕ್ಕಂಥದ್ದು. ನಾನೀಗ ನ್ಯೂ ಟೌನ್ ಅಂದರೆ ಕಲ್ಕತ್ತಾದಲ್ಲಿರ್ತಕ್ಕಂಥ ನ್ಯೂ ಟೌನ್ ಪ್ರದೇಶದಲ್ಲಿ ಹಾಲ್ಟ್ ಆಗಿದ್ದೀನಿ, ತಂಗಿದ್ದೀನಿ. ಭಾಳ ಚೆನ್ನಾಗಿದೆ, ತುಂಬ ಡೆವಲಪ್ ಆಗಿದೆ. ಓಲ್ಡ್ ಕಲ್ಕತ್ತಾಗೆ ಹೋಲಿಸಿದ್ರೆ ಈ ನ್ಯೂ ಟೌನ್ ಕಲ್ಕತ್ತಾ ಏನಿದೆ ಅದು ಅತ್ಯಂತ ಪ್ಲ್ಯಾಂಡ್ ಆಗಿ ಮಾಡಿರ್ತಕ್ಕಂಥದ್ದು, ಬಹಳ ಚೆನ್ನಾಗಿದೆ. ಅಲ್ಲಿ ನಾನು ಫೇರ್ಫೀಲ್ಡ್ ಮ್ಯಾರಿಯಟ್ ಹೋಟ್ಲಲ್ಲಿ ನಾನು ಹಾಲ್ಟ್ ಆಗಿದ್ದೀನಿ. ಸೊ ಇಲ್ಲಿಂದ ನಾನು ಜಾರೋಸಂಕೋ ಠಾಕೂರ್ ಬರಿ ಅಂತಕ್ಕಂಥ ಜಾಗಕ್ಕೆ ಹೋಗ್ತಾ ಇದ್ದೀನಿ. ಇದು ಕಲ್ಕತ್ತಾದ ರಸ್ತೆಗಳು ಮತ್ತು ಕಲ್ಕತ್ತಾ ಬಸ್ ಹೇಗಿದೆ ನೋಡೋಣ. ಅದು ಸಿಟಿ ಬಸ್ ಒಂದಿದೆ, ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ. ಕಲ್ಕತ್ತಾ ರಸ್ತೆ ನಾವು ನೋಡ್ತಾ ಇರ್ತಕ್ಕಂಥದ್ದು. ಈಗ ಒಂದು ಸಿಟಿ ಬಸ್ಸು ನಾನು ನೋಡ್ತಾ ಇದ್ದೀನಿ. ಇದು city bus, Calcutta city bus ಯಾವ ಥರ ಇದೆ ನೋಡಿ. ಎಲ್ಲ ಲಡಕಾಸಿ ಎದ್ದೋಗಿದೆ, ಅಷ್ಟೇನೂ ಚೆನ್ನಾಗಿಲ್ಲ, ಕೆಟ್ಟದಾಗಿದೆ. ಓಕೆ ಓಕೆ ನೋಡಿ, ಇದು ಸಿಟಿ ಬಸ್. ಇಲ್ಲಿದು ಬಿಲ್ಡಿಂಗು, ಇದು ಬೃಹತ್ತಾದ ಬಿಲ್ಡಿಂಗ್. ಎಲ್ಲ ಮೋಸ್ಟ್ಲಿ ಸಾಫ್ಟ್ವೇರ್ ಕಂಪ್ನಿಗಳು ಅನ್ಸುತ್ತೆ. ಸುಮಾರು ಬಿಲ್ಡಿಂಗ್ಗಳನ್ನು ನೋಡ್ತಾ ಇದ್ದೀನಿ. ಸಿಟಿ ಬಸ್ಗಳು ಎಷ್ಟು ಕೆಟ್ಟದಾಗಿದೆ, ಖರಾಬಾಗಿದೆ. ಇಲ್ಲೊಂದು ದೊಡ್ಡ ಬಿಲ್ಡಿಂಗ್ ಇದೆ. ಇದೆಲ್ಲ ಪ್ರಾಯಶಃ ಇದೆಲ್ಲ. ಸೊ ಇದೇನು ರೋಡ್ ಇದೆ, ಇದು ವಿವೇಕಾನಂದ ರೋಡ್ ಅಂತ ಕರೀತಾರೆ. ಇದೆಲ್ಲ ಓಲ್ಡ್ ಸಿಟಿ. ಸೊ ಬಿಲ್ಡಿಂಗ್ಗಳೆಲ್ಲ ನೋಡಿದರೆ ಗೊತ್ತಾಗುತ್ತೆ, ಎಲ್ಲ ಹಳೇ ಕಾಲದ್ದು ಬಿಲ್ಡಿಂಗ್ಗಳು, ಅಂದರೆ ತುಂಬ ಹಳೆಯದು. ಇದು ಸ್ವಲ್ಪ ಕೆಲವೊಂದು ಬಿಲ್ಡಿಂಗ್ಗಳು ಮಾತ್ರ ರಿನೋವೇಷನ್ ಈಗ ಮಾಡಿದ್ದಾರೆ. ಈ ರಸ್ತೆನ ಆಚಾರ್ಯ ಪ್ರಫುಲ್ಲಚಂದ್ರ ರಸ್ತೆ ಅಂತ ಕರೀತಾರೆ. ನೋಡಿ, ಇದೆಲ್ಲ ಹಳೆ ಬಿಲ್ಡಿಂಗ್ಗಳು, ಜೋಪಡಿಗಳು, ಎಲ್ಲ ಜೋಪಡಿಗಳ ಥರ ಹಾಕ್ಕೊಂಡಿದ್ದಾರೆ. ಕ್ಲೀನ್ ಸಿಟಿ ಎಲ್ಲಪ್ಪ ಕಲ್ಕತ್ತಾ ಇದೆಯಲ್ಲ, ಅಂಥ ಕ್ಲೀನ್ ಸಿಟಿ ಅಲ್ಲ, ಎಲ್ಲ ಕೊಳಕಾಗಿದೆ. ನ್ಯೂ ಟೌನ್ ಸ್ವಲ್ಪ ಪರವಾಗಿಲ್ಲ, ಇದೆಲ್ಲ ಓಲ್ಡ್ ಟೌನ್ ಇದು. ನಾನು ಇಲ್ಲಿಂದ ಸಿಟಿ ಬಸ್ ನೋಡ್ಬಿಟ್ಟು ದಂಗಾಗ್ಬಿಟ್ಟೆ. ಕರ್ನಾಟಕ ಎಷ್ಟೋ ಮೇಲ್ರಿ. ಕರ್ನಾಟಕ ಬಸ್ ಇದೆಯಲ್ಲ, ಸಿಟಿ ಬಸ್ಗಳು ಅಲ್ಟಿಮೇಟ್ ಆಗಿದೆ. ಇಲ್ಲಿ ಏನು ಪ್ರಯೋಜನ ಇಲ್ಲ, ತುಂಬ ಕೆಟ್ಟದಾಗಿದೆ ಬಸ್ಸುಗಳು. ಯಾವುದೋ ಓಬಿರಾಯನ್ ಕಾಲದ್ದು ಅಂತ ಅನಿಸುತ್ತೆ, ಅಷ್ಟು ಕೆಟ್ಟದಾಗಿದೆ. ಹಂಗೆ ನೋಡಿದ್ರೆ ನಮ್ಮ ಕರ್ನಾಟಕ ಎಷ್ಟೋ ಮುಂದುವರೆದಿದೆ. ಮತ್ತು ಕ್ಲೀನ್ಲಿನೆಸ್ ಆಗಲಿ ಅಥವಾ ಯಾವುದೇ ಆಗಲಿ, ಬಸ್ಸುಗಳಂತೂ ತುಂಬ ಸೂಪರಾಗಿದೆ ಬಿಡಿ, ಎರಡು ಮಾತಿಲ್ಲ. ಸೊ ಹಾಗಾಗಿ ಬೆಂಗಳೂರು ಎಲ್ಲರಿಗೂ, ಇಂಡಿಯಾದಲ್ಲಿರ್ತಕ್ಕಂಥ ಜನಗಳಿಗೆ ಹಾಟ್ಸ್ಪಾಟ್ ಅಂದರೆ ಬೆಂಗಳೂರು ಅನ್ನೋದು ತುಂಬ ಇಷ್ಟಪಡ್ತಾರೆ. ಇಲ್ಲಿಂದ ಏನಾದ್ರು ಉತ್ತರ ಭಾರತದಿಂದ ಬೆಂಗಳೂರಿಗೆ ಬಂತು ಅಂದರೆ ಎಲ್ಲರೂ ಕೂಡ ಬೆಂಗಳೂರು ಬಿಟ್ಟು ಹೋಗಲ್ಲ, ಯಾಕೆಂದರೆ ಅಷ್ಟು ಸೊಗಸಾಗಿರುತ್ತೆ, ತುಂಬ ಕ್ಯಾಚಿ ಇದೆ ಬೆಂಗಳೂರು. ನಾನಿಲ್ಲಿ ರವೀಂದ್ರನಾಥ್ ಟ್ಯಾಗೋರ್ ಅವ್ರ ಮನೆ ಹತ್ರ ಬಂದಿದ್ದೀನಿ. ಇಲ್ಲಿ ಆ್ಯಕ್ಚುಲಾಗಿ ಇವತ್ತು ಮೊಹರಂ ಅಂತ ಹೇಳ್ಬಿಟ್ಟು ರಜಾ ಮಾಡಿದ್ದಾರೆ. ಸೊ ಭಾಳ ಬೇಸರ ಆಗ್ತಾ ಇದೆ, ನಿಮಗೆ ತೋರ್ಸೋಣ ಅಂತ ಇದೆ. ಭಾಳ ನಾನು ಉತ್ಸುಕನಾಗಿದ್ದೆ ಯಾವ ಥರ ಇದೆ ಅಂತೇಳ್ಬಿಟ್ಟು ನೋಡೋಣ ಅಂತೇಳ್ಬಿಟ್ಟು. ಮ್ಯೂಸಿಯಂ ಬೇರೆ ಇತ್ತು, ಬಹಳ ಬೇಸರ ಆಗ್ತಾಯಿದೆ. ಸೊ ಇಲ್ಲಿಂದ ಆ್ಯಕ್ಚುಲಾಗಿ ಬರೀ ಇಲ್ಲೆಲ್ಲ ಒಳಗಡೆ ನೀವು ನೋಡ್ತಿರ್ಬೋದು, ಇಷ್ಟೇ ನಮಗೆ ಇದು ಮಾಡೋದು, ಅಲೋ ಮಾಡೋದು. ಅಂದರೆ ಇದರಿಂದ ಗೇಟಿಂದ ಒಳಗಡೆ ಅಲೋ ಇಲ್ಲ, ಯಾಕೆಂದರೆ ಇವತ್ತು ರಜಾ ಆದ್ದರಿಂದ ಇವತ್ತೆಲ್ಲ ಕ್ಲೋಸ್ ಆಗಿಬಿಟ್ಟಿದೆ. ಹಾಗಾಗಿ ಇದು ಟಿಕೆಟ್ ತೊಗೊಂಡು ಒಳಗಡೆ ಹೋಗಬೇಕು. 20 ರೂಪಾಯಿ ಟಿಕೆಟ್ ಅನ್ಸುತ್ತೆ. 20 ರೂಪಾಯಿ ಟಿಕೆಟ್ ತೊಗೊಂಡು ನಾವು ಒಳಗಡೆ ಹೋಗಬೇಕಾಗತ್ತೆ. ಇಲ್ಲಿ ಬೆಂಗಾಲಿನಲ್ಲಿ ಬರೆದಿದ್ದಾರೆ, ರವೀಂದ್ರ ಭಾರತಿ ವಿಶ್ವವಿದ್ಯಾನಿಲಯ ಅಂತ ಬರೆದಿದ್ದಾರೆ ಬೆಂಗಾಲಿನಲ್ಲಿ. ಇನ್ಫ್ಯಾಕ್ಟ್ ಇಲ್ಲಿ ವಿಡಿಯೋಗ್ರಫಿ ಮತ್ತು ಫೋಟೋಗ್ರಫಿ ಅಲೋ ಇಲ್ಲ. ಅಂದರೆ ಒಳಗಡೆ ಮ್ಯೂಸಿಯಂ ಒಳಗಡೆ ಅಲೋ ಇಲ್ಲ, ಅಂದರೆ ಮನೆ ಒಳಗಡೆನೂ ಕೂಡ ಅಲೋ ಇಲ್ಲ. ಮತ್ತು ಹೊರಗಡೆ ಲಾನ್ ಏನಿದೆ ಪ್ರದೇಶ, ಲಾನ್ ಪ್ರದೇಶದಲ್ಲಿ ಮಾತ್ರ ಅಲೋ ಇರ್ತಕ್ಕಂಥದ್ದು. ಅಲ್ಲೂ ಕೂಡ ಬರೀ photography, still photography, videography is not allowed. ಹಾಗಾಗಿ ಇಲ್ಲೇ ಇಷ್ಟೇ ನೋಡ್ಕೊಂಬಿಟ್ಟು ನಾವು ಖುಷಿ ಪಡ್ಕೋಬೇಕಾ. ಇದು ಮೈನ್ ರೋಡ್, ಮೈನ್ ರೋಡ್ ಪಕ್ಕದಲ್ಲಿ ಇಲ್ಲಿ ಇದೆ, ಇಲ್ಲೊಂದು ಗಲ್ಲಿ ಹೋಯ್ತು, ಅಂದರೆ ಓಣಿ ಹೋಗುತ್ತೆ. ಸೊ ಓಣಿ ಒಳಗಡೆ ಹೋಯ್ತು ಅಂತಂದರೆ ಸೊ ರವೀಂದ್ರನಾಥ್ ಟಾಗೋರ್ ಅವರ ಮನೆ. ನಾನೇನು ನಿಮಗೆ ತೋರಿಸ್ದೆ ರವೀಂದ್ರನಾಥ್ ಟಾಗೋರ್ ಮನೆ ರೋಡ್ ಅಂತ ಹೇಳ್ಬಿಟ್ಟು, ಅಂದರೆ ಹಿಂದ್ಗಡೆ ಇರ್ತಕ್ಕಂಥದ್ದು. ಇಲ್ಲಿ ಮೈನ್ ರೋಡ್ ಇದೆಯಲ್ಲ, ಮೈನ್ ರೋಡಲ್ಲಿ ಟ್ರ್ಯಾಮ್ ಇತ್ತು ಅನ್ಸುತ್ತೆ, ಇವಾಗೆಲ್ಲ ತೆಗೆದಿದ್ದಾರೆ, ಇವಾಗಿಲ್ಲ. ಇವಾಗ ಯಾವುದು ಬರ್ತಾ ಇಲ್ಲ, ಹಳಿಗಳು ಮಾತ್ರ ಇದೆ, ನೀವು ನೋಡ್ತಾ ಇರ್ಬೋದು. ಹಳಿಗಳೆಲ್ಲ ಇದೆ, ಈ ಕಡೆ ಒಂದು ಆ ಕಡೆ ಒಂದು, ಎರಡು ಕಡೆನೂ ಹಳಿ ಇದೆ, ಗಮನಿಸ್ಬೋದು. ಇಲ್ಲಿ ನೋಡಿ ಒಬ್ಬ ಮನುಷ್ಯ ಎಳ್ಕೊಂಡು ಹೋಗ್ತಾ ಇದ್ದಾನೆ, ಇಬ್ಬರು ಗಂಡ ಹೆಂಡತಿ ಕೂತ್ಕೊಂಡು ಹೋಗ್ತಾ ಇದ್ದಾರೆ. ಈ ಕಲ್ಕತ್ತಾದಲ್ಲಿರ್ತಕ್ಕಂಥ ಒಂದು ದೃಶ್ಯ ನೋಡಿ. ಒಂಥರ ಕಲ್ಕತ್ತಾ ಒಂಥರ ವಿಚಿತ್ರ ಅನ್ಸುತ್ತೆ. ಆಮೇಲೆ ಅದೇ ರೀತಿ ಇಲ್ಲಿ ಕಟಿಂಗ್ ಮಾಡ್ತಾ ಇರ್ತಕ್ಕಂಥದ್ದು, ರಸ್ತೆ ಬದಿಯಲ್ಲೇ ಕೂಡ ಕಟಿಂಗ್ ಮಾಡ್ತಾ ಇರ್ತಕ್ಕಂಥ ನಾವು ನೋಡ್ಬೋದು, ಗಮನಿಸ್ಬೋದು. ಇಲ್ಲಿ ರವೀಂದ್ರನಾಥ ಠಾಗೋರ್ ಮನೆ ಏನಿದೆ ನೋಡೋಣ ಅಂತ ಹೋದ್ನಲ್ಲ, ಸೊ ಅದು ಕ್ಲೋಸ್ ಆಗಿತ್ತು. ಹಾಗಾಗಿ ಈಗ ವಿಕ್ಟೋರಿಯಾ ಮೆಮೋರಿಯಲ್ ಹಾಲ್ ಹತ್ರ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ನೋಡೋಣ, ಅಕಸ್ಮಾತ್ ಅಲ್ಲಿ ಏನಾದರೂ ಫೋಟೋಗ್ರಫಿ ವಿಡಿಯೋಗ್ರಫಿ ಇತ್ತು, ಅಲೋ ಇತ್ತು ಅಂತಂದರೆ ನಿಮಗೆ ಅದನ್ನು ಕೂಡ ನಾನು ನಿಮಗೆ ಸೊ ಇಲ್ಲಿ ರಸ್ತೆಗಳ ಇಕ್ಕೆಲೆಗಳಲ್ಲಿ ಬರೀ ಮಮತಾ ಬ್ಯಾನರ್ಜಿ ಫೋಟೋ ರಾರಾಜಿಸ್ತಿದೆ ನೋಡಿ. ಕಲ್ಕತ್ತಾದಲ್ಲಿ ಅಂಬಾಸಿಡರ್ ಗಾಡಿ ಕೂಡ ಟ್ಯಾಕ್ಸಿಯಾಗಿ ಓಡಿಸ್ತಾ ಇದ್ದಾರೆ. ಇನ್ನೂ ಆ ಪಳಿಯುಳಿಕೆ ಇಟ್ಕೊಂಡಿದ್ದಾರೆ ಅಂಬಾಸಿಡರ್ ಗಾಡಿದು ನೋಡಿ. ಮತ್ತು ನನ್ನ ಹಿಂದ್ಗಡೆ ನೋಡ್ತಿದ್ದೀರಲ್ಲ ಈ ಬಸ್ಸು, ಇದು ಇಲ್ಲಿ ಲೋಕಲ್ ಬಸ್ಸು, ಸಿಟಿ ಬಸ್ಸು ಎಷ್ಟು ಖರಾಬಾಗಿದೆ ಅಂತ ಹೇಳ್ಬಿಟ್ಟು ನಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಓಡಾಡ್ತಿದೆ ಬಸ್ಗಳು, ಎಲ್ಲ ಸಿಟಿ ಬಸ್ಗಳು, ಯಾವುದೋ ಉಬ್ಬಿದ ಕಾಲದ ಬಸ್ಗಳ ಥರ ಇದೆ. ನೀಲಿ ಕಲರು ಮತ್ತು ಇನ್ಯಾವುದೋ ಕಲರ್ಗಳೆಲ್ಲ ಹಾಕಿ ಮಾಡಿದ್ದಾರೆ. ಅವರ MD satellite salt lake ಏನೇನೋ ಹಾಕಿದ್ದಾರೆ ನೋಡಿ. ಇದೆಲ್ಲ ಬಸ್ಸುಗಳಿದೆಯಲ್ಲ, ಇದೆಲ್ಲ ಸಿಟಿ ಬಸ್ಗಳು ಈ ಥರ ಇದೆ. ಈ ಅಂಬಾಸಿಡರ್ ಕಾರ್ ನೋಡ್ತಾ ಇದ್ದೀರಾ, ಅಂಬಾಸಿಡರ್ ಕಾರ್ ತೋರಿಸ್ತಾ ಇದ್ದೀನಿ.
ಇದೆಲ್ಲ ಕಲ್ಕತ್ತಾ ಸಿಟಿಗಳು ಯಾವ ಥರ ಇದೆ ಅಂತ ನೋಡ್ಬೋದು. ಕಲ್ಕತ್ತಾ ಸಿಟಿಗಳು, ಕಲ್ಕತ್ತಾ ಸಿಟಿಯ ನೋಟ. ಸೊ ಇಲ್ಲೆಲ್ಲಿ ಕಲ್ಕತ್ತಾದಲ್ಲಿ ಟ್ರಾಫಿಕ್ ಸೆನ್ಸೇ ಇಲ್ಲ ರೀ. ಏನೆಲ್ಲ ಹೇಗೆ ಅಂದರೆ ಹೇಗೆ ಹೋಗ್ತಾರೆ ನೋಡಿ. ಎಷ್ಟು ಕೊಳಕು ಕೊಳಕಾಗಿದೆ ಇಲ್ಲೆಲ್ಲ ನೋಡ್ತಾ ಇರ್ಬೋದು ನೀವು. ಭಯಂಕರ ಕೊಳಕಾಗಿದೆ ನೋಡಿ. ಇಲ್ಲೆಲ್ಲ ಪುಡಿ ಎಲ್ಲ ಹಾಕ್ಬಿಟ್ಟು ಏನೇನೋ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಇಲ್ಲಿ ಸಿಟಿ ಬಸ್ ಇದೆಯಲ್ಲ, ಉಜ್ಕೊಂಡೋಗಿದೆ. ಇಲ್ಲಿ ಏನೂ ಇಲ್ಲ, ಎಲ್ಲ ಯಾರು ಏನೂ ನೋಡಲ್ಲ, ಸುಮ್ಮನೆ ಉಜ್ಕೊಂಡು ಉಜ್ಕೊಂಡು ಹೋಗ್ತಾ ಇರೋದೇ ಕೆಲಸ. ಎಲ್ಲ ಕಾರುಗಳೆಲ್ಲ ಅಷ್ಟೇ ಮಠ ಹತ್ಬಿಡತ್ತೆ ಇಲ್ಲಿ ಬಂದ್ಬಿಟ್ಟ ಅಂತಂದರೆ. ಹೊಸ ಕಾರುಗಳು ಕೂಡ ಎಲ್ಲ ಸ್ಕ್ರ್ಯಾಚ್ ಆಗಿರುತ್ತೆ. ಯಾವ್ದಾದ್ರು ಸಿಟಿ ಬಸ್ ಸ್ಕ್ರ್ಯಾಚ್ ಇಲ್ಲದೆ ಇರ್ತಕ್ಕಂಥದ್ದು ನೋಡೋಣ ಅಂದರೆ ಒಂದು ಸಿಗ್ತಾ ಇಲ್ಲ, ಎಲ್ಲ ಸ್ಕ್ರ್ಯಾಚ್ ಆಗಿಬಿಟ್ಟಿದೆ ನೋಡಿ. ಇದೆಲ್ಲ ಹಳೆ ಬಿಲ್ಡಿಂಗ್ಗಳು. ಒಂದು ಕಾಲದಲ್ಲಿ, ಬ್ರಿಟಿಷರ ಕಾಲದಲ್ಲಿ ಕೋಲ್ಕತ್ತಾ ಭಾರತದ ರಾಜಧಾನಿಯಾಗಿತ್ತು. ಈಗ ಡೆಲ್ಲಿಗೆ ಶಿಫ್ಟ್ ಆಗಿದೆ ಸರಿ, ಆದರೆ ಕಲ್ಕತ್ತಾ ಎಷ್ಟು ಇತಿಹಾಸ ಇದೆ. ಇಂಥ ಐತಿಹಾಸಿಕ ನಗರವನ್ನು ಎಷ್ಟು ಚೊಕ್ಕವಾಗಿ ಇಟ್ಕೋಬೋದಾಗಿತ್ತು. ಆದರೆ ಏನು ಮಾಡ್ತೀರಾ, ಇಲ್ಲಿರೋ ಸರ್ಕಾರಗಳು ಯಾವ ಥರ ಇದೆ ಅಂತ ಹೇಳೋಕ್ಕಾಗಲ್ಲ. ಹಾಗಾಗಿ ತುಂಬ ಖರಾಬಾಗಿದೆ. ರಸ್ತೆಗಳು ಅಷ್ಟೇ, ಎಲ್ಲ ಅಷ್ಟೇ. ಮತ್ತು ಇದು ಕೂಡ ಅಷ್ಟೇ, ಏನು ಬಸ್ಸುಗಳಂತೂ ಹೇಳೋದೇ ಬೇಡ, ಅಷ್ಟು ಕೆಟ್ಟದಾಗಿದೆ. ವಿಕ್ಟೋರಿಯಾ ಮೆಮೋರಿಯಲ್ ಹಾಲ್ ಹತ್ರ ಬರ್ತಾ ಇದ್ದೀವಿ. ಈ ಉದ್ಯಾನವನ ಕಾಣ್ತಿದೆಯಲ್ಲ, ಅದ್ರ ಹಿಂದ್ಗಡೆನೇ ವಿಕ್ಟೋರಿಯಾ ಮೆಮೋರಿಯಲ್ ಹಾಲ್ ಹತ್ರ ಬರ್ತಾ ಇದ್ದೀವಿ. ಇನ್ನು ಸ್ವಲ್ಪ, ಹಾಂ ಎಸ್, ಸೊ ಇಲ್ಲಿಗೆ ಬಂದ್ವಿ. ಈ ಕಾರ್ ಬಂತು, ಎಂಟ್ರಾಯಿತು. ಇಲ್ಲಿಗೆ ಎಂಟ್ರೆನ್ಸ್. ಈಗ ಎಂಟ್ರೆನ್ಸ್ ಒಳಗಡೆ ಹೋಗ್ಬೇಕು ನಾವೀಗ. ಇಲ್ಲಿಗೆ ಈ ಸಂಚಿಕೆನ ಮುಗಿಸ್ತೀನಿ. ನೆಕ್ಸ್ಟ್ ಸಂಚಿಕೆಯಲ್ಲಿ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ.